Shivamogga ನಗರದಲ್ಲಿ ನೂತನವಾಗಿ Nisarga Party Hall ಎಂಬ ಸಸ್ಯಾಹಾರಿ ಉಪಹಾರ ಹೋಟೆಲ್ ಆರಂಭವಾಗಿದೆ. ನಗರದ ಸವಳಂಗ ರಸ್ತೆಯ ಉಷಾ ನರ್ಸಿಂಗ್ ಹೋಂ ಬಳಿ ಈ ಪಾರ್ಟಿ ಹಾಲ್ ಆರಂಭವಾಗಿದ್ದು, ಗ್ರಾಹಕರಿಗೆ ಉನ್ನತ ಮಟ್ಟದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲು ನಿಸರ್ಗ ಹೋಟೆಲ್ ಸಜ್ಜಾಗಿದೆ. ಈ ಹೋಟೆಲ್ನ ಉದ್ಘಾಟನೆಯನ್ನ ಮಾರ್ಚ್ ಹದಿನಾರರಂದು ನಡೆಸಿದ್ದು, ಉದ್ಘಾಟನೆಯನ್ನ ಬಸವ ಮರುಳಸಿದ್ದ ಸ್ವಾಮೀಜಿಗಳು ನೆರವೇರಿಸಿದ್ದಾರೆ. ನಿಸರ್ಗ ಪಾರ್ಟಿ ಹಾಲ್ನ ಗ್ರಾಹಕರಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ, ಉನ್ನತ ರೀತಿಯ ಸೌಕರ್ಯ ನೀಡಲಿದೆ. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಎಚ್ ಸಿ ಯೋಗೇಶ್ ಸೇರಿದಂತೆ ಅನೇಕ ಪ್ರಮುಖರು ಭಾಗಿಯಾಗಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಮಾಡಿ. ಅಲ್ಲಲೇ ರಾತ್ರಿ ಅಷ್ಟೊತ್ತಿಗೆ ಫೋನ್ ಮಾಡಿ ಹನ್ನೆರಡುವರೆಗೆ. ಹಾಂ, ಇಲ್ಲಿ ಐತಲ್ಲ ಮಿಸ್ ಕಾಲ್, ಬೆಳಗ್ಗೆ ನೋಡ್ತಾ ಇದ್ದೀನಿ. ಓಕೆ, ಮಾಡಿ.
ಅವರು, ಶ್ರೀ ರಾಘವೇಂದ್ರ ಶೆಟ್ಟಿ ಅಂಡ್ ಶ್ರೀ ಉದಯ ಶೆಟ್ಟಿ ಅವರು, ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಅವರೆಲ್ಲರೂ.
ಪ್ರೇಮ ಪಾಶಾಂಕುಶಧರ ಪರಮ ಪವಿತ್ರ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ಗ.
ನಮಸ್ತೆ. ನಮ್ಮ ನಿಸರ್ಗ ಉಪಹಾರಿನ ಪಾರ್ಟಿ ಹಾಲಿಗೆ ಬಂದಂತ.
ಕರಾವಳಿ ಪ್ರದೇಶದಿಂದ ಮಲೆನಾಡಿಗೆ ಬಂದಂತಹ ಅನೇಕರು ಇವತ್ತು ಹೋಟೆಲ್ ಉದ್ದಿಮೆಯನ್ನ ತಮ್ಮ ಒಂದು ವ್ಯಾವಹಾರಿಕ ಕ್ಷೇತ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಜೀವನಕ್ಕೋಸ್ಕರ ದೇಶದ ವಿವಿಧ ಭಾಗಗಳಿಗೆ ಕರಾವಳಿಯ ಜನಗಳು ವಲಸೆ ಹೋಗ್ತಕ್ಕಂತಹ ಸಂದರ್ಭ ಕೂಡ ಒದಗಿ ಬಂತು. ಶೇಕಡ ಐವತ್ತು ಭಾಗದ ಜನ ಬಾಂಬೆ ಮತ್ತೆ ಇತರೆ ಪ್ರದೇಶಗಳಿಗೆ ಹೋದ್ರೆ, ಇನ್ನ ಶೇಕಡ ಇಪ್ಪತ್ತೈದು ಭಾಗದ ಜನ ಮುಖ್ಯವಾಗಿ ತೀರ್ಥಹಳ್ಳಿ ಮತ್ತು ಶಿವಮೊಗ್ಗದಲ್ಲಿ ನೆಲೆ ನಿಂತವರು. ಮೂಲತಃ ಹೋಟೆಲ್ ಉದ್ದಿಮೆಯನ್ನ ನಂಬಿಕೊಂಡು ಬಂದಂತವರು. ಶಿವಮೊಗ್ಗದಲ್ಲಿಯೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಆ ಸಮಾಜ ಬಾಂಧವರು ಇದ್ದಾರೆ. ಅದು ಬಂಟ ಸಮಾಜ ಇರ್ಬೋದು ಅಥವಾ ಇತರೆ ಸಮಾಜ ಇರ್ಬೋದು. ಆದ್ರೆ ಇವರೆಲ್ಲರೂ ಕೂಡ ಆ ಮಣ್ಣಿನಿಂದ ಬಂದವರು. ಅವರಲ್ಲಿ ಆ ಬೇಸಿಕ್ ಡಿಸಿಪ್ಲಿನ್ ಅಂತಕ್ಕಂಥದ್ದು ರಕ್ತಗತವಾಗಿಯೇ ಬಂದಿತ್ತು. ಶಿಸ್ತಿಗೆ ಬಹಳ ಹೆಸರಾದವರು. ತಾವು ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ, ಯಾವುದೇ ಜಾಗಕ್ಕೆ ಹೋಗ್ಲಿ, ಅಲ್ಲಿರ್ತಕ್ಕಂಥ ಜನಗಳ ಜೊತೆ ಸಾಮಾಜಿಕವಾಗಿ ಹಾಗೇನೆ ಎಲ್ಲ ರೀತಿಯಲ್ಲೂ ಕೂಡ ಪಾರಂಪರಿಕವಾಗಿ ಅವ್ರ ಜೊತೆಗೆ ಬೆರೆತುಕೊಂಡು ಅಲ್ಲಿಯ ಜೀವನವನ್ನ ತಮ್ಮ ಜೀವನ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಕ್ಷೇತ್ರದ ಜನಗಳ ವಿಶ್ವಾಸವನ್ನ, ಪ್ರೀತಿಯನ್ನ ಗಳಿಸಿ ಅಲ್ಲಿ ಹೇಗೆ ಬದುಕಬೇಕು ಅಂತ ಹೇಳಿ ಕಲಿತುಕೊಂಡು ಈ ಉದ್ದಿಮೆಯನ್ನು ಪ್ರಾರಂಭ ಮಾಡಿ ಆ ಉದ್ದಿಮೆಯಲ್ಲೂ ಕೂಡ ಯಶಸ್ಸನ್ನ ಕಂಡವರು ಕರಾವಳಿ ತೀರದ ಪ್ರದೇಶದ ಜನರು.
ಎಲ್ಲ ಒಂದ್ ಕಡೆ ನಮ್ಗೆ ಆತ್ಮವಿಶ್ವಾಸ ಇದೆ, ನಾವೆಲ್ಲರೂ ಕೂಡ ಬದುಕ್ತೇವೆ, ಎಲ್ಲರ ಪ್ರೀತಿಯನ್ನು ಸಂಪಾದನೆ ಮಾಡ್ತೇವೆ, ಹಾಗೆಯೇ ಅತ್ಯಂತ ಶಿಸ್ತಿನಿಂದ ಪ್ರಾಮಾಣಿಕತೆಯಿಂದ ಬದುಕ್ತೇವೆ ಅಂತಕ್ಕಂಥ ಆ ಕಳಕಳಿಯನ್ನು ಹೊತ್ಕೊಂಡು ಬಂದಂತ ಇಲ್ಲಿ ಜನ ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ಆ ಯಶಸ್ಸನ್ನು ಕಂಡಿದ್ದಾರೆ. ಶಿವಮೊಗ್ಗ ನಗರದ ಮೂಲ ನಿವಾಸಿಗಳಾಗಿಯೇ ಇವತ್ತು ಅವರು ಗುರುತಿಸಿಕೊಂಡಿದ್ದಾರೆ, ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಪ್ರಮುಖವಾಗಿ ಈ ನಾನ್ ವೆಜ್ ಹೋಟೆಲ್ ಉದ್ದಿಮೆ, ಹಾಗೆಯೇ ಇವತ್ತು ವೆಜ್ ಹೋಟೆಲ್ ಉದ್ದಿಮೆ ಏನಿದೆ ಬಹಳ ದೊಡ್ಡದಾಗಿ ಶಿವಮೊಗ್ಗ ಮಟ್ಟದಲ್ಲಿ ಬೆಳೆದಿದೆ, ಶಿವಮೊಗ್ಗ ನಗರದಲ್ಲಿ ಬೆಳೆದಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಬೆಳೆದಿದೆ, ಹಾಗೆಯೇ ಇಡೀ ನಾಡಿನಾದ್ಯಂತ ಬೆಳೆದಿದೆ. ಈ ಎಲ್ಲ ಕಡೆಯಲ್ಲೂ ಕೂಡ ಸಮಾಜ ಬಾಂಧವರು, ಮುಖ್ಯವಾಗಿ ಬಂಟ ಸಮಾಜ ಬಾಂಧವರು ಗುರುತಿಸಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಇವತ್ತು ನಾವು ಶುಭಂ ಹೋಟೆಲ್ ಒಂದು ಒಳ್ಳೆ ಹೆಸರನ್ನು ಗಳಿಸಿರ್ತಕ್ಕಂಥ ಹೋಟೆಲ್, ಹಾಗೆಯೇ ನಿಸರ್ಗ ಗ್ರೂಪ್ ಆಫ್ ಹೋಟೆಲ್ಸ್ ಏನಿದೆ ಇವರು ಕೂಡ ಬಹಳ ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಪಕ್ಕದಲ್ಲಿ ಇರ್ತಕ್ಕಂಥ ನಿಸರ್ಗ ಹೋಟೆಲ್, ಹಾಗೆಯೇ ವಿಸ್ತರಿಸಿದಂತಹ ಶಾಖೆಗಳು, ಇವತ್ತು ಏನು ಹೊಸದಾಗಿ ಈ ಒಂದು ಪಾರ್ಟಿ ಹಾಲ್ ಅನ್ನ ಅವ್ರು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆ ಮೂರು ಜನರಲ್ಲಿ ಶಿಸ್ತಿದೆ.
ಹೋಟೆಲ್ ಉದ್ಯೋಗ ಅಂತ ಹೇಳಿದ್ರೆ, ಹೋಟೆಲ್ ಅಂತ ಹೇಳಿದ್ರೆ ಗ್ರಾಹಕರನ್ನ ಬಹಳಷ್ಟು ಪ್ರೀತಿಯಿಂದ ಕಾಣ್ತಕ್ಕಂಥ ಗ್ರಾಹಕರುಗಳಿದ್ರು. ಹೋಟೆಲ್ ಮಾಲೀಕರಿಗೂ ಕೂಡ ಬಹಳಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ರು. ಆದ್ರೆ ಮಾಣಿಗಳಿಗೆ ಏನು ಬಡಿಸ್ತಾ ಇದ್ರಲ್ಲ ಅವ್ರ ಮಾಣಿಗಳಿಗೆ ಏಕವಚನದಲ್ಲಿ ಕರೀತಕ್ಕಂಥ ದಿನಗಳು ಕೂಡ ನೋಡಿದ್ವಿ. ಅಂತ ಇದ್ರು, ಏ ಇವನೇ ಬಾಯಿಲಿ ಅಂತ ಇದ್ರು, ಏ ಮಿಸ್ಟರ್ ಬಾಯಿಲಿ ಅಂತ ಇರ್ತಕ್ಕಂಥದ್ದು. ಆ ದಿನಗಳು ಇವತ್ತು ಆ ದಿನಗಳು ಇಲ್ಲ ಇವತ್ತು. ಯಾಕೆ ಅಂತ ಹೇಳಿದ್ರೆ ಬದಲಾವಣೆ ಜಗತ್ತಿನ ನಾವೆಲ್ಲರೂ ಕೂಡ ಆ ಒಂದು ಹಳೆಯ ಕಾಲದ ಸಂಸ್ಕೃತಿಯಿಂದ ಈ ಸಂಸ್ಕೃತಿಗೆ ಬಂದಿರತಕ್ಕಂಥದ್ದು. ಬಹಳಷ್ಟು ಜನ ನೀವೇನಾರು ಇವತ್ತಿನ ಪರಿಸ್ಥಿತಿಯಲ್ಲಿ ಹೋಟೆಲ್ ಏನಾರು ಮಾಣಿಗೆ ಹೋಗ್ಬಿಟ್ಟು ಅವ್ನಿಗೇನಾರು ನಾವೇನಾರು ಮಿಸ್ಟರ್ ಅಂತ ಹೇಳ್ದಲ್ಲೇ ಇದ್ರೆ, ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ದಲ್ಲೇ ಇದ್ರೆ, ಕ್ಯಾಪ್ಟನ್ ಅಂತ ಹೇಳ್ದಲ್ಲೇ ಇದ್ರೆ ಅವ್ರು ತಿರುಗೋದೇ ಇಲ್ಲ. ಈಗ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಿರ್ಗೋದಿಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ನೀ ನಾನೇ ನಾಯಲ್ಲ ಅಂತಕ್ಕಂತ ಹೇಳಿರ್ತಕ್ಕಂಥ ದಿನಗಳು ಕೂಡ ಹೇಳಿರ್ತಕ್ಕಂಥದ್ದುಂಟು. ಅಂದ್ರೆ ಬದಲಾವಣೆ ಹಾಕೊಂಡು ಬರ್ತಾ ಇರ್ತಕ್ಕಂಥದ್ದು ಯಾವತ್ತೂ ಕೂಡ. ಆ ಬದಲಾವಣೆಗೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಒತ್ತು ಕೊಟ್ಟಿರ್ತಕ್ಕಂಥದ್ದು. ರಾಜ್ಕುಮಾರ್ದು ಒಂದು ಮೂವಿ ಇದೆ, ರಾಜ್ಕುಮಾರ್ಗೆ ಕಣ್ ಕಾಣ್ತಾರಲ್ಲ, ಆ ಮೂವಿ ಹೆಸರು ಮರ್ತೋಗಿದ್ದೀನಿ ನಾನು. ಕವನ ಕತೆ ಬರಿತಾ ಇದ್ರು. ಆ ಏ ಹೊಸ ಬೆಳಕಲ್ಲ, ಕಣ್ ಕಾಣ್ತಾ ಇರ್ಲಿಲ್ಲ ಅವ್ರಿಗೆ. ಕಣ್ ಕಾಣ್ತಲೇ ಇದ್ದಾಗ ಬಹಳಷ್ಟು ಕವಿತೆಗಳು ರಾಜ್ಕುಮಾರ್ ಬರೀತಾ ಇದ್ರು. ಅವಾಗ ಬಾಲಕೃಷ್ಣ ಬಾಲಕೃಷ್ಣ ಏನಂತ ಹೇಳ್ತಾರೆ, ಬಾಲಕೃಷ್ಣ ಆ ಕವಿತೆಗಳನ್ನೆಲ್ಲ ತೆಗೆದುಕೊಂಡು ಹೋಗ್ಬಿಟ್ಟು ರದ್ದಿಗೆ ಹಾಕ್ತೀನಿ ಅಂತೇಳಿ ಆ ಕವಿತೆಗಳನ್ನೆಲ್ಲ ಮಾರ್ತಾ ಇದ್ರು. ಬಾಲಕೃಷ್ಣ ರಾಜ್ಕುಮಾರಿಗೆ ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಹೋಟ್ಲಿಗೆ ಕರ್ಕೊಂಡು ಹೋದಾಗ ಬಾಲಕೃಷ್ಣ ಕಿವಿಯಲ್ಲಿ ಹೇಳ್ತಾರೆ, ರಾಜ್ಕುಮಾರ್ ಕಣ್ ಕಾಣ್ತಾರಲ್ಲ, ಆ ಹೋಟ್ಲ್ ಮಾಡಿ ಹೇಳ್ತಾರೆ ಬಾಲಕೃಷ್ಣ, ಒಂದು ಮಸಾಲೆ ದೋಸೆ ಹೇಳು, ಬೈಟು ಕಾಫಿ ಹೇಳು ಅಂತ ಹೇಳ್ತಾರೆ. ಈ ಮಾಣಿ ಟೇಬಲ್ ನಂಬರ್ ಮೂರಕ್ಕೆ ಒಂದು ಮಸಾಲೆ ದೋಸೆ ಎರಡು ಬೈಟು ಕಾಫಿ ಅಂತ ಹೇಳ್ತಾರೆ. ಅವಾಗ ಬಾಲ್ ರಾಜ್ಕುಮಾರು ಮಖ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾರೆ, ಯಾರಿಗೆ ಹೇಳಿದ್ರು ಏನು ಅಂತೇಳಿ. ಈ ಬಾಲಕೃಷ್ಣ ತಪ್ಪಿಸ್ಕೋಬೇಕಿತ್ತಲ್ಲ, ಯಾರಪ್ಪ ಪುಣ್ಯಾತ್ಮ ಮಸಾಲೆ ದೋಸೆ ತಿಂತಾ ಇರೋರು ಈಗಿನ ಕಾಲದಲ್ಲಿ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ರಾಜ್ಕುಮಾರಿ ಕಣ್ ಕಾಣ್ತಾ ಇರಲ್ಲ, ಬಾಲಕೃಷ್ಣಂಗೆ ತಿನ್ನ ಆಸೆ, ಬಾಲಕೃಷ್ಣನ ಹತ್ರ ದುಡ್ಡು ಇರಲ್ಲ, ಆದ್ರೆ ದುಡ್ಡು ಕೊಡ್ಬೇಕಾಗಿರ್ತಕ್ಕಂಥದ್ದು ರಾಜ್ಕುಮಾರ್. ಆ ರಾಜ್ಕುಮಾರ್ ದುಡ್ಡು ತಿನ್ಬೇಕಾರೆ ನನಗೆ ಅಂತ ಹೇಳಕ್ ಕೇಳಂಗಿಲ್ಲ, ಯಾಕಂತ ಹೇಳಿದ್ರೆ ಕರ್ಕೊಂಡು ಹೋಗಿರ್ತಕ್ಕಂಥ ಬಾಲಕೃಷ್ಣ.